ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಕರ ಸಂಕ್ರಾಂತಿ ಹಬ್ಬದ ಕುರಿತು ಕೆಲವು ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಪ್ರತಿ ವರ್ಷ ಮಕರ ಸಂಕ್ರಾಂತಿ ಹಬ್ಬವು ಜನವರಿ ಹದಿನಾಲ್ಕಕ್ಕೆ ಬರುತ್ತದೆ. ಆದರೆ ಕೆಲವು ವರ್ಷಗಳಲ್ಲಿ ಜನವರಿ ಹದಿನೈದಕ್ಕೆ ಬರುತ್ತದೆ. ಈ ವರ್ಷವೂ ಕೂಡ ನಾವು ಜನವರಿ ಹದಿನೈದಕ್ಕೆ ಸಂಕ್ರಾಂತಿ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಹಾಗಾಗಿ ನಾಡಿನ ಸಮಸ್ತ ಜನರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Happy Makar Sankranti. Makar Sankranti is a festival of light and harvest. Video ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೂರ್ಯನು ತನ್ನ ದಿಕ್ಕು ಬದಲಿಸಿ ಬೆಳಕಿನ ಪಯಣ ಆರಂಭಿಸುವ ಪವಿತ್ರ ಕ್ಷಣವದು. ಪ್ರಕೃತಿ, ಪರಿಶ್ರಮ ಮತ್ತು ಪರಂಪರೆಯ ಸಂಗಮ, ಅದೇ ನಮ್ಮ ಮಕರ ಸಂಕ್ರಾಂತಿ ಹಬ್ಬ. ಅದೇ ನಮ್ಮ ಮಕರ ಸಂಕ್ರಾಂತಿ ಹಬ್ಬ. ಹಾಗಾದರೆ ನಾವು ಯಾಕೆ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತೀವಿ? ನಮ್ಮ ಭಾರತ ದೇಶದಲ್ಲಿ ನಾವು ಆಚರಿಸುವಂಥ ಪ್ರತಿ ಹಬ್ಬಕ್ಕೂ ಕೂಡ ಒಂದು ವಿಶೇಷತೆ ಇರ್ತೈತಿ. ಹಾಗಾದರೆ ಯಾಕೆ ನಾವು ಮಕರ ಸಂಕ್ರಾಂತಿಯನ್ನು ಆಚರಿಸ್ಬೇಕಪ್ಪ ಅಂದರೆ, ಗ್ರಹಗಳ ಅಧಿಪತಿಯಾದಂತಹ ಸೂರ್ಯದೇವ ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಆದ್ದರಿಂದ ನಾವು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಪ್ರತಿ ವರ್ಷವೂ ಕೂಡ ಮಕರ ಸಂಕ್ರಾಂತಿ ಹಬ್ಬವನ್ನು ದೇಶದಾದ್ಯಂತ ತುಂಬ ವಿಜೃಂಭಣೆಯಿಂದ ಮಾಡಲಾಗುತ್ತದೆ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ನಾವು ಮಕರ ಸಂಕ್ರಾಂತಿ ಹಬ್ಬವನ್ನು ತುಂಬ ಸಡಗರ ಮತ್ತು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಪ್ರಕೃತಿಯ ನಿಯಮವನ್ನು ಗೌರವಿಸುವ ಹಬ್ಬವೇ ಸಂಕ್ರಾಂತಿ. ಪ್ರಕೃತಿಯ ನಿಯಮವನ್ನು ಗೌರವಿಸುವ ಹಬ್ಬವೇ ಸಂಕ್ರಾಂತಿ. ಮಾನವನ ಬದುಕಿಗೆ ಶಿಸ್ತು ಕಲಿಸುವ ಹಬ್ಬವೇ ಸಂಕ್ರಾಂತಿ. ಮಾನವನ ಬದುಕಿಗೆ ಶಿಸ್ತು ಕಲಿಸುವ ಹಬ್ಬವೇ ಸಂಕ್ರಾಂತಿ ಅಂತಲೇ ಹೇಳಬಹುದು. ನಾವು ಈ ಸಂಕ್ರಾಂತಿ ಹಬ್ಬದಲ್ಲಿ ಭೋಗಿ ಹಬ್ಬ ಅಂತ ಮಾಡ್ತೀವಿ. ಭೋಗಿ ಹಬ್ಬದ ವಿಶೇಷ ಏನಪ್ಪ ಅಂದ್ರೆ, ಹಳೆಯದನ್ನು ಬಿಟ್ಟು ಹೊಸದನ್ನು ಸ್ವೀಕರಿಸುವ ಸಂಕಲ್ಪವೇ ಭೋಗಿ. ನಾವು ಹಳೆಯ ಕಹಿ ಘಟನೆಗಳಾಗಿರ್ಬೋದು, ನಮ್ಮ ಜೀವನದಲ್ಲಿ ನಡೆದಂಥ ಹಳೆಯ ಘಟನೆಗಳನ್ನು, ಕೆಟ್ಟದ್ದನ್ನೆಲ್ಲ ಬಿಟ್ಟು ಹೊಸದನ್ನು ಸ್ವೀಕರಿಸುವಂಥ ಒಂದು ಸಂಕಲ್ಪವನ್ನು ಮಾಡೋದಕ್ಕೋಸ್ಕರ ಭೋಗಿ ಹಬ್ಬವನ್ನು ಆಚರಿಸ್ತೀವಿ. ನಂತರದಲ್ಲಿ ನಾವು ಈ ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲವನ್ನು ಹಂಚ್ತೀವಿ. ಯಾಕೆ ಹಂಚಬೇಕು ಎಳ್ಳು ಬೆಲ್ಲನ? ಎಳ್ಳಿನ ಕಹಿತನದಲ್ಲಿ ಜೀವನದ ಸತ್ಯ, ಬೆಲ್ಲದ ಸಿಹಿಯಲ್ಲಿ ಸಂಬಂಧಗಳ ಮೌಲ್ಯ ಅಡಗಿರುತ್ತದೆ. ಆದ್ದರಿಂದ ನಾವು ಎಳ್ಳು ಬೆಲ್ಲವನ್ನು ಹಂಚ್ತೀವಿ. ಅಂದರೆ ಸಿಹಿ ಕಹಿ ಘಟನೆಗಳನ್ನು ನಾವು ನಮ್ಮ ಜೀವನದಲ್ಲಿ ಸಮನಾಗಿ ಸ್ವೀಕರಿಸಬೇಕು ಅಂತ ಅದರ ಅರ್ಥ ರೀ, ಎಳ್ಳು ಬೆಲ್ಲ ಹಂಚೋದ್ರ ಅರ್ಥ. ನೆಕ್ಸ್ಟು ಗಾಳಿಪಟ ಹಬ್ಬ. ನಾವು ಈ ಒಂದು ಸಂಕ್ರಾಂತಿ ಹಬ್ಬದ ದಿವಸ ಗಾಳಿಪಟವನ್ನು ಹಾರಿಸಿ ಖುಷಿ ಪಡ್ತೀವಿ. ಯಾಕೆ ಈ ಗಾಳಿಪಟನ ಹಾರಿಸ್ತೀವಿ, ಅದರಿಂದ ಏನು ನಾವು ತಿಳ್ಕೊಬೋದಪ್ಪ ಅಂದರೆ, ಆಕಾಶಕ್ಕೆ ಹಾರುವ ಗಾಳಿಪಟಗಳಂತೆ ನಮ್ಮ ಕನಸುಗಳು ಕೂಡ ನಿರ್ಬಂಧವಿಲ್ಲದೆ ಹಾರಲಿ. ನಾವು ಏನು ಆಕಾಶದಲ್ಲಿ ಹಾರಿಸ್ತೀವಲ್ಲ ಗಾಳಿಪಟ, ಆ ಗಾಳಿಪಟದ ರೀತಿಯಲ್ಲಿ ನಮ್ಮ ಕನಸುಗಳು, ನಮ್ಮ ಭವಿಷ್ಯದ ನಿರೀಕ್ಷೆಗಳು, ನಾವೇನು ಸಾಧನೆ ಮಾಡ್ಕೊ ಮಾಡಬೇಕಂತ ಅಂದ್ಕೊಂಡಿರ್ತೀವಲ್ಲ, ಅಂತಹ ಕನಸುಗಳು ಕೂಡ ನಿರ್ಬಂಧವಿಲ್ಲದೆ ಹಾರಲಿ, ಅವುಗಳ ಯಶಸ್ಸಿನ ಕಡೆಗೆ ನಾವು ಸಾಗಬೇಕು ಅನ್ನೋದು ಈ ಒಂದು ಗಾಳಿಪಟ ಹಬ್ಬದಿಂದ ನಾವು ತಿಳಿದುಕೊಳ್ಳುವಂಥ ಒಂದು ಅಂಶವಾಗಿದೆ.
ನಾವು ಈ ಸಂಕ್ರಾಂತಿ ಹಬ್ಬವನ್ನು ರೈತರ ಹಬ್ಬ ಅಂತ ಕರಿತೀವಿ, ಸುಗ್ಗಿ ಹಬ್ಬ ಅಂತ ಕರಿತೀವಿ, ವರ್ಷದ ಮೊದಲನೇ ಹಬ್ಬ ಅಂತ ಕೂಡ ಕರಿತೀವಿ. ಹಾಗಾದರೆ ರೈತನ ಶ್ರಮದ ಬೆವರು ಅನ್ನವಾಗಿ ನಮ್ಮ ಮನೆ ಸೇರುತ್ತದೆ. ರೈತರ ಶ್ರಮದ ಬೆವರು ಅನ್ನವಾಗಿ ನಮ್ಮ ಮನೆ ಸೇರುತ್ತದೆ. ಆ ಶ್ರಮಕ್ಕೆ ಕೃತಜ್ಞತೆ ಸಲ್ಲಿಸುವ ಹಬ್ಬವೇ ಸಂಕ್ರಾಂತಿ. ಆ ರೈತರ ಶ್ರಮಕ್ಕೆ ಕೃತಜ್ಞತೆ ಸಲ್ಲಿಸುವ ಹಬ್ಬವೇ ನಮ್ಮ ಸಂಕ್ರಾಂತಿ ಹಬ್ಬವಾಗಿದೆ. ಹಬ್ಬವೆಂದರೆ ಕೇವಲ ಆಚರಣೆಯಷ್ಟೇ ಅಲ್ಲ, ಅದು ನಮ್ಮ ಬದುಕನ್ನು ಸುಂದರಗೊಳಿಸುವಂತಹ ಒಂದು ಪಾಠವಾಗಿದೆ. ಪ್ರತಿ ಹಬ್ಬವೂ ಕೂಡ ನಮಗೆ ಒಂದೊಂದು ಪಾಠವನ್ನು ಕಲಿಸುತ್ತದೆ. ಅದೇ ರೀತಿಯಾಗಿ ಈ ಒಂದು ಮಕರ ಸಂಕ್ರಾಂತಿ ಹಬ್ಬವೂ ಕೂಡ ನಮಗೆ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸಿಹಿ ಕಹಿ, ಒಳ್ಳೆಯ ಕೆಟ್ಟ ಘಟನೆಗಳನ್ನು ಹೇಗೆ ನಾವು ಸ್ವೀಕರಿಸಬೇಕು, ಹೇಗೆ ನಾವು ಅವೆರಡನ್ನು ಸಮತೋಲನದಲ್ಲಿಟ್ಟುಕೊಂಡು ಜೀವನವನ್ನು ಸಾಗಿಸಬೇಕು ಅನ್ನೋದನ್ನು ತಿಳಿಸ್ಕೊಡುವಂಥ ಒಂದು ಹಬ್ಬವಾಗಿದೆ. ಹೊಸ ಬೆಳಕು ಮೂಡಲಿ ಮನದೊಳಗೆ, ಹಳೆಯ ನೋವು ಕರಗಲಿ ಬೆಂಕಿಯೊಳಗೆ. ಹೊಸ ಬೆಳಕು ಮೂಡಲಿ ಮನದೊಳಗೆ, ಹಳೆಯ ನೋವು ಕರಗಲಿ ಬೆಂಕಿಯೊಳಗೆ. ಪರಿಶ್ರಮಕ್ಕೆ ಫಲ ಸಿಕ್ಕಲಿ ಜೀವನದಲ್ಲಿ, ಸಂಕ್ರಾಂತಿ ತರಲಿ ಸಂತಸ ಮನೆ ಮನೆಗೆ. ಪರಿಶ್ರಮಕ್ಕೆ ಫಲ ಸಿಗಲಿ ಜೀವನದಲ್ಲಿ, ಸಂಕ್ರಾಂತಿ ತರಲಿ ಸಂತಸ ಮನೆ ಮನೆಗಳಿಗೆ, ಮನೆ ಮನಗಳಿಗೆ. Makar Sankranti is a celebration of nature, culture and prosperity. May this Makar Sankranti bring new hope, happiness and prosperity into your life. ಈ ಮಕರ ಸಂಕ್ರಾಂತಿ ನಮ್ಮ ಬದುಕಿಗೆ ಬೆಳಕು ತರಲಿ, ಸಂಬಂಧಗಳಿಗೆ ಸಿಹಿ ತುಂಬಲಿ, ಪರಿಶ್ರಮಕ್ಕೆ ಗೌರವ ಕಲಿಸಲಿ. ನಿಮ್ಮೆಲ್ಲರ ಬದುಕು ಸದಾ ಬೆಳಕಿನಿಂದ ತುಂಬಿರಲಿ ಎಂಬ ಆಶಾಭಾವನೆಯನ್ನು ವ್ಯಕ್ತಪಡಿಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. May this festival bring light to your life. Once again, happy Makar Sankranti to all. Video ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.